ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಇವನ್ನು ಬೇಕ್ರಿ ಉತ್ಪನ್ನ ಕೇಕ್ ಐಟಮ್ಸ್ ಆಗಿರ್ಬೋದು ಅಥವಾ ಕ್ಲೌಡ್ ಹೋಮ್ ಕುಕ್ಕಿಂಗ್ ಅಂತ ಹೇಳ್ತಾರಲ್ವ, ಸೊ ಅದರಲ್ಲೇ ಆಗಿರ್ಬೋದು, ತುಂಬಾ ಬೆನಿಫಿಟ್ಸ್ ಇದೆ. ಈ ಒಂದು ಯಾರೆಲ್ಲ ಸ್ವಂತ ಉದ್ಯಮ ಮಾಡಬೇಕು ಅಂತ ಇದ್ದಾರಲ್ವ, ಸೊ ಅವರು ಈ ಒಂದು ಉದ್ಯಮನ ಆ ಪ್ರಾರಂಭ ಮಾಡೋದ್ರಿಂದ ಅವರಿಗೆ ಒಂದು ನೇಮ್ ಅನ್ನೋದು ಸಿಗುತ್ತೆ ಮತ್ತು ಬಿಸ್ನೆಸ್ಸು ತುಂಬ ಚೆನ್ನಾಗಿ ರನ್ ಆಗುತ್ತೆ. ಸೊ ಯಾವ್ಯಾವ ರೀತಿಯಾಗಿ ಇದನ್ನು ಮಾಡ್ಬೋದು, ಈ ಒಂದು ಬಿಸ್ನೆಸ್ಸಲ್ಲಿ ಏನೆಲ್ಲ ಲಾಭ ಇದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಇವತ್ತಿನ ದಿನಗಳಲ್ಲಿ ಜನ ಏನಂತ ಹೇಳಿದರೆ ತುಂಬ ಹೈಜೀನ್ ಇರೋದನ್ನು ಮೇಂಟೈನ್ ಮಾಡೋದನ್ನು ನೋಡ್ತಾರೆ. ಸೊ ನಾವು ಯಾವುದೇ ಒಂದು ಫುಡ್ಡನ್ನು ಆರ್ಡ್ರ್ ಮಾಡ್ತೀವಿ ಅಂತ ಹೇಳಿದರೆ ಅಲ್ಲಿ ಒಂದು ರೇಟಿಂಗ್ಸ್ ನೋಡ್ತಾರೆ, ಅಲ್ಲಿ ಒಂದು ಕಮೆಂಟ್ಸ್ನ ನೋಡ್ತಾರೆ. ಸೊ ಹೋಟೆಲ್ ಹೇಗಿದೆ ಏನು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಅವರು ಆರ್ಡರ್ನ ಮಾಡ್ತಾರೆ. ಸೊ ಈ ಥರ ಇದ್ದಾಗ ಇವಾಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಏನಂತ ಹೇಳಿದರೆ, ಈವನ್ ನಾರ್ತ್ ಇಂಡಿಯನ್ ಡಿಶಸ್ ಆಗಿರ್ಬೋದು ಅಥವಾ ಈ ಕುಕ್ಕಿಂಗ್ ಕ್ಲಾಸಸ್ಸಲ್ಲಿ ಕೆಲವೊಂದು ಬೇಕ್ರಿ ಐಟಮ್ಸ್ಗಳನ್ನ ಹೇಳ್ಕೊಡ್ತಾರೆ. ಇವನ್ ಕೇಕ್ಗಳನ್ನ ಕೂಡ ಮನೆಯಲ್ಲೇ ಮಾಡಿರ್ತಕ್ಕಂಥದ್ದನ್ನ ಇವಾಗ ಆರ್ಡರ್ ಮಾಡ್ತಾ ಇದ್ದಾರೆ. ಇದನ್ನ ತರಬೇತಿ ಕೊಡ್ತಾ ಇದ್ದಾರೆ. ತರಬೇತಿ ಕೊಟ್ಟು ಅವರೇ ಕೆಲವೊಬ್ಬರಿಗೆ ಪ್ಲೇಸ್ಮೆಂಟ್ನ ಕೊಡ್ತಾ ಇದ್ದಾರೆ. ಸೊ ನಿಮಗೇನಾದರೂ ನೀವು ಈ ಒಂದು ಇಂಡಸ್ಟ್ರಿನಲ್ಲಿ ಬೆಳಿಬೇಕು ಅನ್ನೋ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಈ ಒಂದು ಉದ್ಯಮನ ಮಾಡ್ತಕ್ಕಂಥವ್ರು ತುಂಬ ಕಡಿಮೆ ಜನ ಇದ್ದಾರೆ. ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ನಮಗೆ ಸಾಕಷ್ಟು ಸಿಗುತ್ತೆ. ಬಟ್ ಮನೆಯಲ್ಲಿ ಕುತ್ಕೊಂಡು ಈ ಥರ ಒಂದು ಹೈಜೀನ್ ಆಗಿ ಮೇಂಟೈನ್ ಮಾಡಿ ಅವ್ರದ್ದೇ ಒಂದು ನೇಮನ್ನು, ಐಡೆಂಟಿಟಿನ ಕ್ರಿಯೇಟ್ ಮಾಡುವಂಥವ್ರು ತುಂಬ ಜನ ಕಡಿಮೆ ಇದ್ದಾರೆ. ಮತ್ತು ಇದಕ್ಕೆ ಅಷ್ಟೇ ತುಂಬ ಡಿಮ್ಯಾಂಡ್ ಇದೆ. ಏನಕ್ಕೆ ಅಂತ ಹೇಳಿದರೆ, ನಮ್ಮದು ಸ್ವಲ್ಪ ಮಾರ್ಕೆಟಿಂಗಾಗಿ ನಮ್ಮ ಒಂದು ನೇಮ್ ಬರೋವರೆಗೂ ಅಷ್ಟೇ. ನೇಮ್ ಬಂತು ಅಂತ ಹೇಳಿದರೆ ನಾವೇನು ಪಬ್ಲಿಸಿಟಿ ಮಾಡೋದೇ ಬೇಡ, ಜನರಿಗಿಂತ ನಮಗೆ ಪಬ್ಲಿಸಿಟಿ ಬೇಕಾಗಿಲ್ಲ. ಏನಕ್ಕೆ ಅಂತ ಹೇಳಿದರೆ, ನಾವು ಕೊಡ್ತಕ್ಕಂಥ ಒಂದು ಫುಡ್ ಆಗಿರ್ಬೋದು, ಕೊಡ್ತಕ್ಕಂಥ ಒಂದು ಕೇಕ್ ಆಗಿರ್ಬೋದು, ನಾವು ಕೊಡ್ತಕ್ಕಂಥ ಒಂದು ಆಫರ್ ಆಗಿರ್ಬೋದು, ಜನರಿಗೆ ಇಷ್ಟ ಆಯಿತು ಅಂತ ಹೇಳಿದರೆ, ಇವತ್ತು ನೀವು ಕೊಟ್ಟಿರೋದು ನನಗೆ ಇಷ್ಟ ಆಯಿತು ಅಂತ ಹೇಳಿದರೆ ನಾನು ನಾಲ್ಕು ಜನ ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ, ಅವ್ರಿಗೆ ಇಷ್ಟ ಆದರೆ ಅವ್ರು ನಾಲ್ಕು ಜನ ಕೇಳ್ತಾರೆ. ಸೊ ಬಾಯಿಂದ ಬಾಯಿಗೆ ನಮ್ಮ ಜನ ಅವರನ್ನೇ ನಿಮಗೆ ಪಬ್ಲಿಸಿಟಿ ಮಾಡಿ ಕೊಡ್ತಾರೆ. ಇದಕ್ಕೆ ಏನಂತ ಹೇಳಿದರೆ, ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತ ನಿಮಗೆ ತರಬೇತಿ ಕೊಡೋರೇ ಇರ್ತಾರೆ. ಸೊ ನೀವು ಅವರ ಕಡೆ ತರಬೇತಿನ ತಗೊಂಡು ಸೊ ಎಲ್ಲನೂ ಕಲ್ತ್ಬಿಟ್ಟು, ಇದು ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ ಅಥವಾ ಟೂ ಮಂತ್ಸ್ ಕೋರ್ಸ್ ಇರುತ್ತೆ, ಡಿಪೆಂಡ್ ಅಪಾನ್ ನೀವು ಏನನ್ನು ಕಲಿತೀರೋ ಅದ್ರ ಮೇಲೆ ಇರುತ್ತೆ. ಸೊ ಕಲ್ತ್ಬಿಟ್ಟು ನೀವು ಮನೆಯಲ್ಲೇ ಕೆಲಸ ಮಾಡ್ದಂಗೂ ಆಗುತ್ತೆ, ಜೊತೆಗೆ ಅರ್ನ್ ಮಾಡ್ದಂಗೂ ಆಗುತ್ತೆ. ಸೊ ತುಂಬ ಒಳ್ಳೆ ಬೆಸ್ಟ್ ಆಪರ್ಚುನಿಟಿ ಸ್ನೇಹಿತರೆ ಇದು. ಯಾರಾದರೂ ನಾನು ಸ್ವಂತ ಉದ್ಯಮ ಮಾಡ್ಬೇಕಂತಿದ್ದೀನಿ, ನನಗೆ ಸ್ವಲ್ಪ ಅಡುಗೆಯಲ್ಲಿ ಆಸಕ್ತಿ ಇದೆ ಅನ್ನೋರಾದರೆ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಒಂದು ಕೇಟ್ರಿಂಗ್ ಅಂತಲೂ ಹೇಳ್ತಾರೆ, ಕ್ಲೌಡ್ ಹೋಮ್ ಕುಕ್ಕಿಂಗ್ ಏನೋ ಹೆಸರುಗಳೆಲ್ಲ ಹೇಳ್ತಾರೆ. ಸೊ ಇದರಲ್ಲಿ ಏನಂತ ಹೇಳಿದರೆ, ಕೆಲವೊಂದು ಬ್ಯಾಂಕ್ಗಳು, ಕೆಲವೊಂದು ಆರ್ಡರ್ಸ್ಗಳು ಬರುತ್ತೆ. ಕೆಲವೊಬ್ಬರಿಗೆ ಪರ್ಟಿಕ್ಯುಲರ್ ಈ ಥರದ್ದೇ ಫುಡ್ಡು, ಈ ಥರದ್ದೆಲ್ಲ ಆರ್ಡರ್ಸ್ ಬರುತ್ತೆ. ನೀವೇನಾದರೂ ಆ ಥರದ್ದನ್ನು ಕಲ್ತಿದ್ದೀರಾ ಅಂತ ಹೇಳಿದರೆ, ಸೊ ನೀವು ಫ್ರೆಶ್ ಆಗಿ ಮಾಡಿಕೊಡ್ತಿರೋದ್ರಿಂದ ಸೊ ನಿಮಗೆ ಅಲ್ಲೂ ಕುಕ್ಕಿಂಗಲ್ಲಿ ಆಸಕ್ತಿ ಇತ್ತು ಅಂತ ಹೇಳಿದರೆ, ಈವನ್ ಚೈನೀಸ್ ಫುಡ್ ಆಗಿರ್ಬೋದು, ನಾರ್ತ್ ಇಂಡಿಯನ್ ಫುಡ್ ಆಗಿರ್ಬೋದು, ಅಥವಾ ಈ ಒಂದು ರೊಟ್ಟಿ ಊಟಗಳಾಗಿರ್ಬೋದು, ಕೇಟ್ರಿಂಗ್ ಅಂದರೆ ಮದುವೆ ಅದಕ್ಕೆಲ್ಲ ಆರ್ಡ್ರ್ ಹೋಗ್ತಾರೆ, ಅದು ಡಿಫ್ರೆಂಟ್ ಆಗುತ್ತೆ. ಬಟ್ ಈ ಥರದ್ದು ಒಂದು ಫುಡ್ಗೋಸ್ಕರನೇ ಆರ್ಡ್ರ್ ಕೊಡ್ತಾರೆ, ನಮಗೆ ಈ ಟೈಮಿಗೆ ಇಷ್ಟು ಜನಕ್ಕೆ ಬೇಕು ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಸೊ ನಿಮಗೆ ಅದರಲ್ಲಿ ಆಸಕ್ತಿ ಇದ್ದರೆ ನೀವು ಅದನ್ನು ಸಹ ಮಾಡ್ಬೋದು, ಅದರಲ್ಲೂ ತುಂಬಾ ಬೆನಿಫಿಟ್ಸ್ ಇದೆ. ಆಮೇಲೆ ಅವ್ರು ಕೇಳೋದು ಏನಂತ ಹೇಳಿದರೆ, ಈ ಬಿಸ್ಕೆಟ್ಸ್ ಬರುತ್ತಲ್ವ, ಆ ಬಿಸ್ಕೆಟ್ಸ್ ಥರದ್ದು ಈ ಥರದ್ದೆಲ್ಲನೂ ಇವಾಗ ಸಿಕ್ಕಾಪಟ್ಟೆ ಸಿ ತುಂಬ ಟ್ರೆಂಡಿಂಗಲ್ಲಿದೆ ಇದು. ಇವಾಗ ತುಂಬ ಜನ ಇದ್ರ ಟ್ರೈನಿಂಗೋಸ್ಕರನೇ ತೊಗೊತಾ ಇದ್ದಾರೆ. ಮುಂಚೆ ಎಲ್ಲೋ ಒಂದೊಂದು ಟ್ರೈನಿಂಗ್ ಕ್ಲಾಸ್ಗಳು ಇದ್ದವು, ಇವಾಗ ಸಿಕ್ಕಾಪಟ್ಟೆ ಟ್ರೈನಿಂಗ್ ಕ್ಲಾಸ್ಗಳಾಗಿದ್ದಾವೆ. ಮತ್ತು I S S certificate ಕೊಡ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಅವರೇ ಪ್ಲೇಸ್ಮೆಂಟ್ ಬೇಕು ಅಂದರೆ ಪ್ಲೇಸ್ಮೆಂಟ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ಪ್ಲೇಸ್ಮೆಂಟ್ಗಿಂತ ಬೆಟರ್ ಆಪ್ಷನ್ ಅಂದರೆ ನಿಮ್ಮ ಒಂದು ಓನ್ ಉದ್ಯಮನ ಸ್ಟಾರ್ಟ್ ಮಾಡೋದ್ರಲ್ಲಿ ನಿಮ್ಮ ಒಂದು ಹೆಸರು ಬೆಳೆಯುತ್ತೆ, ಅದ್ರ ಜೊತೆಗೆ ನಿಮಗೆ ಅರ್ನಿಂಗ್ಸ್ ಆಗುತ್ತೆ, ಆ ಒಂದು ಉದ್ಯಮ ನಿಮ್ಮ ಕೈ ಹಿಡಿಯುತ್ತೆ. ಸೊ ಯಾರೆಲ್ಲ ಒಂದು ಸ್ವಂತ ಉದ್ಯಮನ ಪ್ರಾರಂಭ ಮಾಡಬೇಕು ಅಂತ ಇದ್ದೀರಿ, ಏನನ್ನಾದರೂ ನಾನೊಂದು ಹೆಸರನ್ನ ಮಾಡಬೇಕು, ಏನಾದರೂ ನಾನು ಗಳಿಸ್ಬೇಕು ಅಂತ ನಿಮಗೆ ಆಸಕ್ತಿ ಇದೆ, ಅದು ನಾನು ಮನೆಯಲ್ಲೇ ಇದ್ದು ಕೆಲಸ ಮಾಡಬೇಕು, ಮನೆಯಲ್ಲೇ ಇದ್ದು ನಾನು ಅರ್ನ್ ಮಾಡಬೇಕು, ತುಂಬ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಆಸಕ್ತಿ ಇತ್ತು ಅಂತ ಹೇಳಿದರೆ ಖಂಡಿತ ಈ ಒಂದು ಕುಕಿಂಗ್ ಕುಕ್ಕಿಂಗಲ್ಲಿ ನಿಮಗೆ ಆಸಕ್ತಿ ಇದ್ದರೆ ಸೊ ಇದನ್ನು ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಒಳ್ಳೆಯ ಹೆಸರು ಬರುತ್ತೆ, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಸೊ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಬಿಸ್ನೆಸ್ ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.